ಪ್ರಿಯ ವೀಕ್ಷಕರೇ, ಶಂಕರ ವಾಹಿನಿಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಶೇಷ ಸಂಚಿಕೆಯಲ್ಲಿ ನಾವು ನಮ್ಮ ದಕ್ಷಿಣ ಭಾರತದ ಸುಪ್ರಸಿದ್ಧ ಜ್ಯೋತಿಷಿಗಳು ಮತ್ತು ಕಾಲಜ್ಞಾನಿಗಳಾಗಿ ಚಿರಪರಿಚಿತರಾಗಿರುವಂತಹ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ಕಾಲಜ್ಞಾನ ಭವಿಷ್ಯವಾಣಿಯ ಬಗ್ಗೆ ಚರ್ಚಿಸೋಣ. ಈ ಹಿಂದೆ ಗುರುಗಳು ತಮ್ಮಲ್ಲಿರುವ ಕಾಲಜ್ಞಾನದ ಒಂದು ನಡೆದಿರುವ ಸತ್ಯವನ್ನು ಜಗಜ್ಜಾಹೀರಾತಾಗಿ ತೋರಿಸಿಕೊಟ್ಟಿದ್ದಾರೆ. ಅಂತಹದ್ದೇ ಇಂದು ಎರಡು ಪ್ರಸಂಗಗಳು, ಅಂದರೆ ಅವರು ನುಡಿದಿರುವಂತಹ ಎರಡು ದೊಡ್ಡ ಪ್ರಸಂಗಗಳು ಇಂದು ಸತ್ಯವಾಗಿದೆ. ಅದೇನೆಂದರೆ, ಗುರೂಜಿಯವರು ಕಳೆದ ವರ್ಷ ನವೆಂಬರ್ನಲ್ಲಿ ರಾಜ್ಯದ ಒಂದು ಹೆಸರು ಮರುನಾಮಕರಣ ಆಗುತ್ತದೆ ಎಂದು ಹೇಳಿದ್ದರು. ಅದೇ ರೀತಿ ನಾವೀಗ ನೋಡಬಹುದು, ಕೇರಳ ಅನ್ನೋ ರಾಜ್ಯ ಈಗ ಕೇರಳಂ ಅಂತ ಪರಿವರ್ತನೆಯಾಗಿದೆ.
ಹೊಸ ದೇಶಗಳು, ಹೊಸ ರಾಜ್ಯಗಳು, ಹೊಸ ಜಿಲ್ಲೆಗಳು, ಹೊಸ ತಾಲೂಕುಗಳು ಮರುನಾಮಕರಣ ಆಗುವ ಎಲ್ಲಾ ಸಾಧ್ಯತೆಯ ಯೋಗಗಳು 2024ರ ವರ್ಷದಲ್ಲಿ ಇದೆಯಂತೆ.
ಇದನ್ನು ನಾವು ಗುರೂಜಿಯವರ ಕಾಲಜ್ಞಾನದ ಅಕ್ಯುರೆಸಿ ಅನ್ನುವುದು. ಎರಡನೆಯದಾಗಿ, ಗುರೂಜಿಯವರು ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಕನ್ನಡದ ಒಂದು ವಾಹಿನಿಗೆ ಚೇತಾವಣಿಯನ್ನು ಕೊಟ್ಟಿದ್ದರು. ಹುಷಾರ್ ಹುಷಾರ್, ಡೇಂಜರ್ ಡೇಂಜರ್ ಅಂತ ಚೇತಾವಣಿಯನ್ನು ಕೊಟ್ಟಿದ್ದರು. ಅದೇ ರೀತಿ ನಾವೀಗ ನಮ್ಮ ಕಣ್ಣೆದುರೇ ಒಂದು ಕನ್ನಡ ಪ್ರಾದೇಶಿಕ ಖಾಸಗಿ ವಾಹಿನಿ ಕಾನೂನು ಸುಳಿಯಲ್ಲಿ ಸಿಕ್ಕಿ ಕೆಲಕಾಲ ಸ್ಥಗಿತವಾಗಿರುತ್ತಿರುವುದನ್ನು ನಾವು ಕಂಡಿದ್ದೀವಿ. ಇದೇ ನಮ್ಮ ಗುರೂಜಿಯವರ ವಿಶೇಷತೆ. ಅವರು ನುಡಿದಂತೆ ನಡೆಯುತ್ತಿರುವುದೇ ನಮ್ಮೆಲ್ಲರಿಗೂ ಆಶ್ಚರ್ಯವನ್ನು ಉಂಟು ಮಾಡುತ್ತಿದೆ. ಈ ಹಿಂದೆ ಗುರೂಜಿ ಏನು ಹೇಳಿದ್ರು ಅಂತ ನೋಡೋಣ ಬನ್ನಿ.
ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಒಂದು ಮೀಡಿಯಾ ಚಾನಲ್ಸ್ಗಳು ಏನಾಗುತ್ತೆ, ಅನಾವಶ್ಯಕವಾಗಿ ಒಂದು ಹೆಸರು ಕೆಡಿಸ್ಕೊಂಡ್ಬಿಡುತ್ತೆ. ಹೆಸರು ಯಾವ್ದು ಕೆಡಿಸ್ಕೊಂಡ್ಬಿಟ್ಟು ಅದು ಕೊನೆಯದಾಗಿ ಮುಚ್ಚಿ ಹೋಗುವಂತಹ ಪ್ರಸಂಗಗಳು ಬಂದ್ಬಿಡುತ್ತೆ. ಅದು ಸೆಂಟ್ರಲಲ್ಲೇ ಆಗುತ್ತೆ, ಸ್ಟೇಟಲ್ಲಿಯೂ ಆಗುತ್ತೆ. ಒಂದು ಸುಪ್ರಸಿದ್ಧವಾದಂತಹ ಮೀಡಿಯಾಗೆ ತುಂಬ ಕೆಟ್ಟ ಹೆಸರಿದೆ, ತುಂಬ ಅಂದರೆ ತುಂಬಾ ಕೆಟ್ಟ ಹೆಸರಿದೆ. ಆ ಹೆಸರು, ಆ ಮೀಡಿಯಾ ಯಾವುದು ಅಂತ ನನಗೆ ಗೊತ್ತು, ಆದರೆ ಅದನ್ನು ಒಂದು ವಿವರಣೆವಾಗಿ ವಿಸ್ತಾರವಾಗಿ ಹೇಳೋಕ್ಕೆ ಇಷ್ಟಪಡಲ್ಲ. ಆದರೂ ಕೂಡ ಎಲ್ಲ ಮೀಡಿಯಾದವರು ತಾವು ಪಬ್ಲಿಷ್ ಮಾಡುವಂತಹ ಕಂಟೆಂಟ್ಸ್ಗಳನ್ನು ಮೊದಲು ಅವಲೋಕನ ಮಾಡಿಕೊಂಡು ಇದನ್ನು ಮಾಡಲೋ ಬೇಡೋ ಅಂದ್ಕೊಂಡು ತಿಳ್ಕೊಂಡು ಅದನ್ನು ಆ ಮೀಡಿಯಾ ಆ ಒಂದು ಕಂಟೆಂಟನ್ನು ಪಬ್ಲಿಷ್ ಮಾಡೋದೇ ಉತ್ತಮ. ಇನ್ನು.